ಸ್ನೇಹಿತರೆ, ಹೆಮ್ಮೆಯಿಂದಿರೋಣ. ಆಸೆ ಪಟ್ಟಷ್ಟು ಕೊಡದಿದ್ದರೂ ಆತ ಅರ್ಹತೆ ಇದ್ದಷ್ಟು ಕೊಟ್ಟೇ ಕೊಡುತ್ತಾನೆ. ಆ ಹೆಮ್ಮೆಯಿಂದ ಖುಷಿ ಹಾಗೂ ನೆಮ್ಮದಿಯನ್ನು ಅನುಭವಿಸೋಣ. ಅದನ್ನು ಬಿಟ್ಟು ಇನ್ನೊಬ್ಬರೊಂದಿಗೆ ನಮ್ಮ ಅರ್ಹತೆಯನ್ನು ಹೋಲಿಸಿ ಅಳೆದು ತೂಗಿ ನಮ್ಮ ಖುಷಿ ನೆಮ್ಮದಿಯನ್ನ ಕಳೆದುಕೊಳ್ಳದೇ ಇರೋಣ. ಎಲ್ಲದರಲ್ಲೂ ಒಳ್ಳೆಯದನ್ನು ಕಾಣುವಂತೆ ನಮ್ಮ ಮನಸ್ಸಿಗೆ ತರಬೇತಿ ನೀಡೋಣ. ನಮ್ಮ ಬದುಕಿನ ಸಂತೋಷ ನಮ್ಮೊಳಗಿನ ಚಿಂತನೆಯ ಗುಣಮಟ್ಟದಿಂದ ನಿರ್ಧಾರವಾಗುತ್ತದೆಯೇ ಹೊರತು ಈ ಬಂಗಲೆ, ಕಾರು, ಬ್ಯಾಂಕ್ ಬ್ಯಾಲೆನ್ಸ್ನಿಂದಲ್ಲ ಎನ್ನುವುದನ್ನು ಮರೆಯದೇ ಇರೋಣ. ನೆರೆಹೊರೆಯಲ್ಲಿ ಏನು ನಡೆಯುತ್ತದೆ ಅನ್ನೋದು ಮುಖ್ಯ ಅಲ್ಲ. ಆರೋಗ್ಯ, ಮನೆ, ಕುಟುಂಬ, ಸ್ನೇಹಿತರು, ಆಹಾರ ಇದೆಲ್ಲವೂ ನಮಗೆ ಸಿಕ್ಕಿದೆಯಲ್ಲ, ಅದಕ್ಕಾಗಿ ಸದಾ ಧನ್ಯತೆಯಿಂದ ಹೆಮ್ಮೆ ಪಡುತ್ತಿರೋಣ. ಗುಣ ಮೌಲ್ಯದಿಂದ ಮನುಷ್ಯ ದೊಡ್ಡವನಾಗುತ್ತಾನೆಯೇ ಹೊರತು ದೊಡ್ಡ ಪೀಠದ ಮೇಲೆ ಆಸೀನರಾಗುವುದರಿಂದಲ್ಲ. ಅರಮನೆಯ ಎತ್ತರವಾದ ಶಿಖರದ ಮೇಲೆ ಕುಳಿತ ಕಾಗೆ ಎಂದೂ ಗರುಡ ಆಗೋದಿಲ್ಲ. ಕದಡಿದ ನೀರಿನಲ್ಲಿ ಸ್ಪಷ್ಟ ಪ್ರತಿಬಿಂಬ ಕಾಣೋದಿಲ್ಲ. ಹಾಗೆ ಗೊಂದಲದ ಮನದಲ್ಲಿ ಸ್ಪಷ್ಟ ನಿರ್ಧಾರಗಳನ್ನೂ ಪಡೆಯಲು ಸಾಧ್ಯ ಆಗೋದಿಲ್ಲ. ಗೊಂದಲವಿರದ ನಿರಾಳ ಮನಸ್ಥಿತಿ ತಲುಪಲು ಎರಡು ಮಾರ್ಗೋಪಾಯಗಳಿವೆ. ಇನ್ನೊಬ್ಬರಿಂದ ಏನನ್ನೂ ನಿರೀಕ್ಷಿಸದೇ ಇರೋದು ಹಾಗೂ ಇನ್ನೊಬ್ಬರಿಗೆ ಸಾಧ್ಯವಾದಷ್ಟು ಹೃದಯದಿಂದ ಸಲಹಿ ಸಹಕರಿಸೋದು. ನಿರೀಕ್ಷೆ ನಿರಾಸೆಯ ಮೂಲ, ನಿರಾಸೆ ಅತೃಪ್ತಿಗೆ ಮೂಲ. ನಮ್ಮ ನಿರೀಕ್ಷೆಯಂತೆ ನಡೆದರೆ ಆತ ನಮಗೆ ಆಪ್ತನಾಗುತ್ತಾನೆ. ನಮ್ಮ ನಿರೀಕ್ಷೆಗೆ ವಿರುದ್ಧವಾಗಿ ನಡೆದನೋ ಆತ ನಮ್ಮ ಆಪ್ತನಾಗಿ ಉಳಿಯಲಾರ. ಇದು ನಿರೀಕ್ಷೆಯ ಫಲಿತಾಂಶ. ನಮ್ಮ ಅರ್ಹತೆಯ ಬಗ್ಗೆ ಯಾರಾದರೂ ಸಂದೇಹಪಟ್ಟರೆ ಅದಕ್ಕೆ ನಾವು ಹೆಮ್ಮೆ ಪಡೋಣ. ಜನ ಚಿನ್ನದ ಪರಿಶುದ್ಧತೆಯ ಬಗ್ಗೆ ಸಂದೇಹ ಪಡುತ್ತಾರೆಯೇ ಹೊರತು ಕಬ್ಬಿಣದ ಪರಿಶುದ್ಧತೆಯ ಬಗ್ಗಲ್ಲ. ಪ್ರಕೃತಿಯ ಸೃಷ್ಟಿ ಮನುಷ್ಯ, ಮನುಷ್ಯನ ಸೃಷ್ಟಿ ಹಣ, ಹಣದ ಸೃಷ್ಟಿ ಅಸಮಾನತೆ, ಅತೃಪ್ತಿ, ಅಸಂತೋಷ, ಅಧಿಕಾರ, ಅಂತಸ್ತು, ಅಕ್ರಮ, ಅಸೂಯೆ, ಹೀಗೆ ಪಟ್ಟಿ ಬಹಳ ಉದ್ದ ಇದೆ. ನಮ್ಮ ಅನುಕೂಲಕ್ಕೆ ನಾವೇ ಸೃಷ್ಟಿಸಿಕೊಂಡ ಹಣ ಇಂದಿನ ವ್ಯವಸ್ಥೆಯ ದೊಡ್ಡ ಅನಾನುಕೂಲವೇ ಆಗಿ ಹೋಗಿದೆ. ಸ್ನೇಹಿತರೆ, ಹಣವನ್ನು ಅರಿಯೋಣ, ಮಾನವೀಯ ಮೌಲ್ಯವನ್ನು ಮೆರೆಯೋಣ. ಬದುಕಿನ ಬಾಂಧವ್ಯ ಒಂದು ಪುಸ್ತಕದಂತೆ, ಬದುಕಿನ ತಪ್ಪು ಆ ಪುಸ್ತಕದ ಒಂದು ಪುಟದಂತೆ. ಅಗತ್ಯವಿದ್ದರೆ ಆ ಒಂದು ಪುಟ ಹರಿದರೂ ನಡೆಯುತ್ತದೆ. ಹಾಗಂತ ಆ ಒಂದು ಪುಟಕ್ಕಾಗಿ ಇಡೀ ಪುಸ್ತಕವನ್ನೇ ಹರಿಯದೇ ಇರೋಣ.
ನಗುವ ಕಣ್ಗಳ ಹಿಂದೆ ಕಣ್ಣೀರು ಇರುತ್ತದೆ, ಕೋಪಿಸುವ ಕಣ್ಗಳ ಹಿಂದೆ ಪ್ರೀತಿಯೂ ಇರುತ್ತದೆ, ಗೆಲುವಿನ ಕಣ್ಗಳ ಹಿಂದೆ ಭಯವೂ ಕಾಡುತ್ತಿರುತ್ತದೆ. ಯಾವುದನ್ನೂ ಮರೆಯದೆ ಇಂದಿನ ನಮಗಾಗಿ ಹೆಮ್ಮೆ ಪಡೋಣ. ಪೂರ್ತಿ ಬೆಳಕು ಬೇಕಿದ್ದರೆ ಈ ಭೂಮಿ ಕೂಡ ತಿರುಗುತ್ತಲೇ ಇರಬೇಕು. ತಿರುಗುವ ಈ ಭೂಮಿಯಲ್ಲಿ ನಾವು ನಮ್ಮವರೊಂದಿಗೆ ತಿರುಗುತ್ತಾ ಹೆಮ್ಮೆಯಿಂದಿರೋಣ. ಹೌದು, ಇದು ಹನ್ನೊಂದನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ.